ಮಾಜಿ ಮುಖ್ಯಮಂತ್ರಿಗಳು basavaraj bommai ಅವರ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಈ ಸಂಭ್ರಮವನ್ನು ಇಜಾರ್ ಲಕ್ಮಾಪುರದ ಜ್ಯೋತಿ ಬುದ್ಧಿಮಾಂದ್ಯ ಮಕ್ಕಳ ಜೊತೆ ಒಂದು ಆಚರಿಸ್ಕೊಳ್ತಕ್ಕಂಥದ್ದು. ಈ ಕುರಿತು ಮಾತನಾಡೋದಕ್ಕೆ basavaraj bommai ಅವರ ಪುತ್ರ ಭರತ್ ಬೊಮ್ಮಾಯಿ ಅವರು ಇದ್ದಾರೆ ನಮ್ಮ ಜೊತೆ. ಅವ್ರನ್ನೇ ನೇರವಾಗಿ ಮಾತನಾಡ್ಕೊಳ್ತೀವಿ. ಸರ್ ನಮಸ್ತೆ. ಒಂದು ವಿಶೇಷವಾದಂತಹ ಹುಟ್ಟುಹಬ್ಬ ಆಚರಣೆ. ವಿಶೇಷ ಅಂದ್ರೆ ಏನು, ಪ್ರತಿ ವರ್ಷ ಇಲ್ಲಿ ಬರ್ತಾ ಇರ್ತಾರೆ ತಂದೆಯವರು. ಈ ಈ ವರ್ಷ ಅನಿವಾರ್ಯ ಕಾರಣ ಬಂದಿಲ್ಲ, ಅದನ್ನ ತಾವು ನೀಗಿಸಿದ್ರಿ. ಏನು ಅನ್ಸುತ್ತೆ ಮೊದಲನೇದಾಗಿ ತಂದೆಯವ್ರಿಗೆ ಹುಟ್ಟುಹಬ್ಬ?
ತಂದೆಯವರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಜನರ ಸೇವೆಯನ್ನು ಮಾಡ್ಕೊತ ಬಂದಿದ್ದಾರೆ. ವಿಶೇಷವಾಗಿ ಈ ಶಾಲೆಗೆ ಹದಿನೆಂಟು ವರ್ಷದಿಂದ ಅವರು ಇಲ್ಲಿ ಇಲ್ಲಿಯ ಮಕ್ಕಳ ಜೊತೆ ಆಚರಣೆಯನ್ನು ಮಾಡ್ಕೊತ ಬಂದಿದ್ದಾರೆ. ಅವ್ರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ನಾನು ಸಹ ಬಂದಿದ್ದೆ ಅವ್ರ ಜೊತೆ, ಮತ್ತು ಲಾಸ್ಟ್ ಇಯರು ತಂದೆಯವರು ಬಂದಿದ್ದರು. ಇವತ್ತು ಅನಿವಾರ್ಯ ಕಾರಣದಿಂದ ಅವ್ರಿಗೆ ಬರೋಕ್ಕಾಗಿಲ್ಲ. ಆದ್ದರಿಂದ ನಾನು ಮಿಸ್ ಮಾಡಲೇಬಾರ್ದು ಅನ್ನೋದು, ಯಾಕಂದರೆ ಇಲ್ಲಿನ ಮಕ್ಕಳು ದೇವರ ಸಮಾನ. ನಾವು ಇವರ ಸೇವೆ ಮಾಡಿದ್ರೆ ಅದು ದೇವರ ಸೇವೆ ಮಾಡ್ದಂಗೆ ಅಂತ ನನ್ನ ಭಾವನೆ. ಆದ್ದರಿಂದ ಅವರ ಸೇವೆ ತಂದೆಯವರು ಮಾಡ್ಕೊತ ಬಂದಿದ್ದಾರೆ, ಅದನ್ನು ನಾನು ಖಂಡಿತವಾಗ್ಲೂ ಅವರಿರೋವರೆಗೂ ಅಷ್ಟೇ ಅಲ್ಲ, ನಾನು ಇರೋವರೆಗೂ ಸಹ, ನನ್ನ ಕೊನೆ ಹೆಸರಿರೋವರೆಗೂ ಸಹ ಅವರ ಸೇವೆಯನ್ನು ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಒಂದು ಮಾತನ್ನು ಹೇಳ್ತೀರಿ ಅಂದರೆ, ಈ ಮಕ್ಕಳನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ, ಈ ಇಷ್ಟು ವರ್ಷಗಳ ಒಂದು ಹುಟ್ಟುಹಬ್ಬನ ಆಚರಿಸಿದ ಸಂದರ್ಭದಲ್ಲಿ ಇನ್ನು ನೋಡಿ, ಕೊನೆಯ ವರ್ಷದವರೆಗೂ ನನ್ನ ಒಂದು ಸೇವೆಯನ್ನು ಮಾಡೇ ಮಾಡ್ತೀನಿ, ಏನೇ ಸಮಸ್ಯೆಗಳಿದ್ರು ನನ್ನ ಎದುರಿಗೆ ತಗೊಬನ್ನಿ ಅನ್ನೋ ಒಂದು ಅದ್ರ ಬಗ್ಗೆ.
ಹೌದು ಹೌದು ಕ ಯಾಕಂದರೆ ತಂದೆಯವರು ಮಾಡ್ಕೊತ ಬಂದಿದ್ದಾರೆ. ನಾನು ಆಗಲೇ ಹೇಳಿದ್ನಲ್ಲ, ಇದು ಇವರು ಮಕ್ಕಳು ಎಲ್ಲ ದೇವರ ಸಮಾನ. ನಾವು ಇವ್ರನ್ನ ಇವರ ಸೇವೆ ಮಾಡಿದ್ರೆ ದೇವರ ಸೇವೆ ಮಾಡ್ದಂಗೆ. ಆದ್ದರಿಂದ ಏನೇ ಇರಲಿ ಅವ್ರಿಗೆ ಯಾವತ್ತಿದ್ರೂ ನಾವು ಹುಟ್ಟುಹಬ್ಬ ಕೇಕ್ಸ್ ಮುಖಾಂತರ ಇರ್ಬೋದು, ಬಟ್ಟೆ ವಿಸ್ತರಣೆಯಿಂದ ಹಿಡಿದು ಇರ್ಬೋದು, ಮತ್ತು ಚಾಕ್ಲೇಟ್ಗಳನ್ನು ಕೊಡ್ತೀವಿ. ಆ ಮಕ್ಕಳದಲ್ಲಿ ಖುಷಿ ನೋಡ್ತೀವಲ್ಲ, ಅದು ಎಲ್ಲೂ ಸಿಗಲ್ಲ.
ಹ್ಞೂ ಹ್ಞೂ
ನಮ್ಮ ಮಕ್ಕಳು ಮುಖದಲ್ಲಿ ಏನು ಖುಷಿ ನೋಡ್ತೀವಿ, ಅದೇ ಖುಷಿನ ಈ ಮಕ್ಕಳದಲ್ಲಿ ನಾವು ನೋಡ್ತೀವಿ. ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
ಸರ್, ಪ್ರತಿ ವರ್ಷವೂ ತಂದೆಯವ್ರ ಹುಟ್ಟುಹಬ್ಬ ವಿಶೇಷನೇ. ಈ ವರ್ಷ ಏನೇನು ಕಾರ್ಯಕ್ರಮ ಹಾಕೊಂಡಿದ್ರಿ, ಏನು ವಿಶೇಷ?
ಇಲ್ಲ, ಏನು ವಿಶೇಷತೆ ಏನಿಲ್ಲ. ನಾವು ಯಾವಾಗಲೂ ತಂದೆಯವರ ಹುಟ್ಟುಹಬ್ಬದ ದಿನ ಮಾಡ್ತಾ ಇರುವಂಥ ಕಾರ್ಯಕ್ರಮಗಳನ್ನ ಮಾಡ್ಕೊತ ಬಂದಿದ್ದೀವಿ. ಇದಾದ ನಂತರ ನಾನು ಶಿಗ್ಗಾಂವ್ಗೆ ಹೋಗ್ತಾ ಇದ್ದೀನಿ. ಶಿಗ್ಗಾಂವದಲ್ಲಿ ಯಾವತ್ತೂ ತಂದೆಯವರ ಹುಟ್ಟುಹಬ್ಬದ ದಿನ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, I checkup ಇರ್ಬೋದು, ಹಾರ್ಟ್ ಚೆಕಪ್ ಇರ್ಬೋದು. ನಮ್ಮ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಜನತೆಗೆ ಒಂದು ಟ್ರೀಟ್ಮೆಂಟು ಡಾಕ್ಟ್ರುಗಳೆಲ್ಲರೂ ಬಂದು ನಮಗೆ ಪರಿಚಯ ಇರುವಂಥ ಸಂಸ್ಥೆಗಳಿಂದ ಬಂದು blood camp, eye camp, heart ಕ್ಯಾಂಪನ್ನು ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಕಾರಡ್ಗಿ ನಮ್ಮ ತಾತ ಅವ್ರು ಹುಟ್ಟಿದ ಊರು, ಅಲ್ಲಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಅಭಿಷೇಕವನ್ನು ಹೇಳ್ತೀವಿ. ಅಲ್ಲಿ ಹೋಗಿ ದೇವ್ರಿಗೆ ನಮಸ್ಕರಿಸಿ ನಾವು ಕೊನೆಗೆ ಹುಬ್ಳಿಗೆ ಹೋಗಿ ಸಿದ್ಧಾರೂಢ ಮಠಕ್ಕೆ ಭೇಟಿಯನ್ನು ಕೊಟ್ಟು ಅಲ್ಲಿ ಪೂಜೆಯನ್ನು ಸಲ್ಲಿಸ್ತೀವಿ.
ಸರ್, ಕೊನೆಯದಾಗಿ ಬಿಗ್ ಬಾಸ್ ಹನ್ನೊಂದು ಸೀಸನ್ನ ಹನುಮಂತ್ ಅವರು ವಿನ್ ಆದರು, ನಿಮ್ಮ ಕ್ಷೇತ್ರ ಕೂಡ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮತ್ತು ಹನುಮಂತ, ನಾನು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಚುನಾವಣೆ ಸಂದರ್ಭದಲ್ಲಿ ಅವ್ನು ಬಿಗ್ ಬಾಸ್ ಒಳಗಡೆ ಇದ್ದ.
ಹ್ಞೂ
ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಅವನ ಮನೆಗೆ ಹೋಗಿ ಅವ್ರ ಮನೆಯಲ್ಲೇ ಊಟ ಮಾಡಿದ್ದೀನಿ ನಾನು.
ಹ್ಞೂ
ಭಾಳ ಒಳ್ಳೆಯ ವ್ಯಕ್ತಿತ್ವ ಇರುವಂಥ ಮನುಷ್ಯ ಹನುಮಂತ. ಅವನಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಅವನಿಗೆ ಕಂಗ್ರ್ಯಾಚುಲೇಷನ್ಸನ್ನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಒಂದು ಹೆಮ್ಮೆ, ಹಾವೇರಿ ಜಿಲ್ಲೆ ಶಿಗ್ಗಾಂವ್ ಸವಣೂರು ಕ್ಷೇತ್ರದಿಂದ ಒಬ್ಬನು ಬಿಗ್ ಬಾಸ್ ಅಂತ ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ಗೆದ್ದಿದ್ದಾನೆ ಅಂತಂದರೆ ನಮ್ಮೆಲ್ಲರಿಗೂ ಹೆಮ್ಮೆ ಅಂತ ವಿಷಯ.
thank you sir, thank you sir. ಇದಿಷ್ಟು ಆ, ಭರತ್ ಬೊಮ್ಮಾಯಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರ್ಮಠ್, SHREE KARNATAKA.